ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಗಣೇಶ ಚೌತಿ ಹಾಗು ಈದ್ ಮಿಲಾದ್ ಹಬ್ಬ ಶಾಂತಿ ಸೌಹಾರ್ದತೆಯಿಂದ ಆಚರಿಸಲು ಕರೆ ನೀಡಿದ ಎಸಿ ಕಾವ್ಯಾರಾಣಿ. ಶಿರಸಿ ಭೂತೇಶ್ವರನಿಗೆ ಸಮರ್ಪಿಸುವ ಬಂಗಾರದ ಕವಚದ ಅದ್ಧೂರಿ ಮೆರವಣಿಗೆ. ಮುಂಡಗೋಡ ತಾಲೂಕಿನ ಉತ್ತಮ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವ ಸಮರ್ಪಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಸರಕಾರಿ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಎಸಿ ಕಾವ್ಯಾರಾಣಿ. ಭಕ್ತರ ಮನೆಗೆ ತೆರಳಲು ಸಿದ್ಧ ಹಸ್ತನಾಗಿ ನಿಂತಿರುವ ಶಿರಸಿ ಗಣಪ. ಕಲಿ ಪ್ರಭಾವದಿಂದ ಪಾರಾಗಲು ಮೊದಲು ಜಾಗೃತರಾಗಬೇಕು. ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿ.
ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಸಹಾಯಕ ಆಯುಕ್ತರಾದ ಕಾವ್ಯರಾಣಿ ಅಧ್ಯಕ್ಷತೆಯಲ್ಲಿ ಶಾಂತಿ ಸೌಹಾರ್ದತೆ ಸಭೆಯನ್ನು ತಾಲೂಕಾ ಆಡಳಿತ ಕಚೇರಿಯಲ್ಲಿ ನಡೆಸಲಾಯಿತು. ಸಭೆಯಲ್ಲಿ ಸಿಪಿಐ ಶಶಿಕಾಂತ್ ವರ್ಮಾ ಹಾಗೂ ಹಿಂದೂ ಮುಸ್ಲಿಂ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು.
ತಿಳ್ಕೊಳ್ಳಿ, ಒಂದು ಸಜೆಷನ್ ಇದೆ. ಆ್ಯಂಡ್ ನೀವು ಖುದ್ದಾಗಿ ಹೋಗಿ ನೋಡುವಾಗ, ತಾವು ಕೂಡ ಅಷ್ಟೇ, ತಾವು ಯಾರು ಮುಖಂಡರಿದ್ದೀರ, ಖುದ್ದಾಗಿ ಹೋಗಿ ನೋಡುವವರೆಗೂ ಅದು ಹೇಳೋಕ್ಕಾಗೋದಿಲ್ಲ. ರೈಟ್ಸಲ್ಲಿ ಇನ್ ಕೇಸ್ ಅದು ಹೋಗಲೇ ಇಲ್ಲ, ಆವಾಗ ಆಭಾಸ ಆಯಿತು ಅಂತಂದರೆ ತೊಂದರೆ ಆಗುತ್ತೆ. ಆಲ್ರೆಡಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೆಲವೊಂದು ರಸ್ತೆಗಳು, ಗುಂಡಿಗಳು ಕೂಡ ಹಾಗೆ ತೆರೆದಿದೆ. ಅದರಿಂದನೂ ಇನ್ಸಿಡೆಂಟ್ಸ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ನಾವು ಆ ಡಿಪಾರ್ಟ್ಮೆಂಟಿಗೆ, ಇಲಾಖೆಯವ್ರಿಗೆ ಹೇಳಿದ್ದೇವೆ. ಆದರೂ ಕೂಡ ಅವರು ಕೆಲವು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹೆಚ್ಚಿನ ಪೌರ ಕಾರ್ಮಿಕರನ್ನು ಉಪಯೋಗ ಮಾಡ್ಕೊಳ್ಳಿ. ಆ್ಯಂಡ್ ಯಾವುದೇ ಅಹಿತಕರ ಸೊ ಬಂದಾಗ ಲೈಕ್ ವಾಹನ ಸಂಚಾರ ದಟ್ಟಣೆ ಆಗದೆ ಇರೋ ಥರ ನೋಡ್ಕೊಳ್ಳೋದು ಕೂಡ ಭಾಳ ಇಂಪಾರ್ಟೆಂಟು ಈಗ.
ಪ್ರಣಮ್ಯ ಶಿರಸಾ ದೇವಂ ಗೌರಿಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಕಾಮಾರ್ಥ ಸಿದ್ಧಿಯೇ. ವಿಘ್ನ ನಿವಾರಕನಾದ ವಿನಾಯಕನು ಸರ್ವರಿಗೂ ಒಳಿತು ಮಾಡಲಿ, ಶ್ರೀ ಗಣಪತಿಯ ಆಶೀರ್ವಾದದಿಂದ ಲೋಕ ಕಲ್ಯಾಣವಾಗಲಿ ಎಂದು ಗೌರಿ ಗಣೇಶ ಹಬ್ಬಕ್ಕೆ ಶುಭ ಕೋರಿದ್ದಾರೆ ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್.
ಸಿರ್ಸಿ ನಗರದ ಹೃದಯ ಭಾಗದಲ್ಲಿದ್ದು ಭಕ್ತರನ್ನು ಪೊರೆಯುತ್ತಿರುವ ದೇವಿಕೆರೆಯ ಶ್ರೀ ಭೂತೇಶ್ವರ ದೇವರಿಗೆ ಬಂಗಾರದ ಕವಚ ಸಮರ್ಪಣೆ ಆಗಲಿದೆ. ಸುಮಾರು 15 ಲಕ್ಷ ರೂಪಾಯಿ ಬಂಗಾರದ ಕವಚದ ಮೆರವಣಿಗೆ ಅದ್ದೂರಿಯಾಗಿ ಶ್ರೀ ಮಾರಿಕಾಂಬಾ ದೇವಾಲಯದಿಂದ ಭಕ್ತರ ಸಮ್ಮೇಳನದೊಂದಿಗೆ ಜಾಂಜ್ ತಂಡದ ಸದ್ದಿನೊಂದಿಗೆ ಅದ್ದೂರಿಯಾಗಿ ನಡೆಯಿತು. ಮೆರವಣಿಗೆಯಲ್ಲಿ ನೂರಾರು ಭಕ್ತರು ಪಾಲ್ಗೊಂಡಿರುವುದು ವಿಶೇಷವಾಗಿತ್ತು. ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಮುಂಡಗೋಡ್ ಪಟ್ಟಣದ ಲಯೋಲಾ ವಿಕಾಸ ಕೇಂದ್ರದ ಸಭಾಂಗಣದಲ್ಲಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಮುಂಡಗೋಡ್ ತಾಲೂಕಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಶಿಕ್ಷಕರಿಗೆ ಪ್ರದಾನ ಮಾಡಿ ಪುರಸ್ಕರಿಸಿ ಗೌರವಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಎಲ್ಲರಿಗೂ ವಿಘ್ನೇಶನು ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕರುಣಿಸಿ ನಮ್ಮೆಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ ಎಂದು ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬಕ್ಕೆ ಶುಭ ಕೋರಿದ್ದಾರೆ ಮುಂಡಗೋಡ್ ಯಲ್ಲಾಪುರದ ಶಾಸಕರಾದ ಶ್ರೀ ಶಿವರಾಮ್ ಹೆಬ್ಬಾರ್. ಉಪವಿಭಾಗಾಧಿಕಾರಿ ಕಾವ್ಯರಾಣಿ ಹಾಗೂ ಉಪವಿಭಾಗದ ದಂಡಾಧಿಕಾರಿ ಶ್ರೀಧರ್ ಮುಂದಲಮನೆ ಸಿರ್ಸಿ ಉಪವಿಭಾಗದ ವ್ಯಾಪ್ತಿಯಲ್ಲಿನ ಸಿರ್ಸಿ ತಾಲೂಕಿನ ಬೈರುಂಬೆ ಗ್ರಾಮದಲ್ಲಿರುವ ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತಾಧಿಕಾರಿಯಾದ ಗೌರಮ್ಮ ಹಾಗೂ ಅಲ್ಲಿಯ ಡಾಕ್ಟರ್ ಪೂರ್ಣಿಮಾ ಹೆಗಡೆ ಹಾಜರಿದ್ದರು. ಈ ವೇಳೆಯಲ್ಲಿ ಡಾಕ್ಟರ್ ಪೂರ್ಣಿಮಾ ಹೆಗಡೆಯವರು ಉಪವಿಭಾಗಾಧಿಕಾರಿಯವರಿಗೆ ಚಿಕಿತ್ಸಾಲಯಕ್ಕೆ ಬೇಕಾಗುವ ಸೌಲಭ್ಯದ ಬಗ್ಗೆ ಬೇಡಿಕೆಯನ್ನು ತಿಳಿಸಿದರು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸಮಸ್ತ ಕೋಟಿ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಘ್ನ ವಿನಾಶಕನು ಎಲ್ಲರ ಬಾಳಲ್ಲಿ ಸುಖ ಸಂತೋಷ ತರಲಿ ಎಂದು ಶುಭ ಕೋರಿದ್ದಾರೆ ಅನಂತಮೂರ್ತಿ ಹೆಗಡೆ, ಬಿಜೆಪಿ ಉತ್ತರ ಕನ್ನಡ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷರು, ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕರು, ಬ್ಯಾಗದ್ದೆ, ತಾಲೂಕ್ ಸಿರ್ಸಿ, ಉತ್ತರ ಕನ್ನಡ. ಸಿರಸಿಯಾದ್ಯಂತ ಮನೆ ಮನೆಗೆ ತೆರಳಲು ಗುಡಿಗಾರರ ಕರದಲ್ಲಿ ಸಿದ್ಧವಾಗಿರುವ ವಿಘ್ನ ನಿವಾರಕ ಮಹಾಗಣಪ ರೆಡಿಯಾಗಿ ಕುಳಿತಿದ್ದಾನೆ. ಗುಡಿಗಾರಿಕೆಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವ ಪ್ರಶಾಂತ್ ಗುಡಿಗರವರ ಕೈಯಲ್ಲಿ ಅರಳಿ ನಿಂತಿರುವ ಗಣಪ ಮನಮೋಹಕವಾಗಿ ಮೂಡಿಬಂದಿದ್ದು ಅಂತಿಮ ಸ್ಪರ್ಶಕ್ಕಾಗಿ ಕಾಯುತ್ತಿದೆ. ಸಿರಸಿಯಲ್ಲಿರುವ ಭಾಗಶಃ ಗುಡಿಗಾರರ ಕೈಯಲ್ಲಿ ಮಹಾಗಣಪತಿ ಮೈತಾಳಿ ಬಂದಿದ್ದು ಭಕ್ತರಲ್ಲಿ ಭಕ್ತಿ ಉಕ್ಕಿಸುವಂತೆ ಮಾಡಿದೆ.
ಪ್ರಶಾಂತ್, ಎಷ್ಟು ವರ್ಷದಿಂದ ಈ ಸೇವೆ ನಿಮ್ದು ಗುಡಿಗಾರಿಕೆಯಲ್ಲಿ?
25 ವರ್ಷದಿಂದ ಮಾಡ್ತಾ ಇದ್ದೇವೆ.
ಹೌದಾ? ಈಗ ಗಣಪತಿ ಮೂರ್ತಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಮಾಡ್ತಾ ಅಥವಾ ಜನ ಹೆಂಗೆ ಪ್ರಮಾಣ ಗಣಪತಿ?
ಪ್ರಮಾಣ ಅಂದ್ರೆ ನಾವು ಕಲ್ಲಿಂದ ಮರದ ಮಾಡ್ತಿರೋದ್ರಿಂದ ಇದಕ್ಕೆ ಕಾಲಾವಕಾಶ ಕೊಡೋದು ಬಹಳ ಕಷ್ಟ ಆಗ್ತದೆ ನಮಗೆ. ಹಾಗಾಗಿ ವರ್ಷದಿಂದ ಏನಿದೆಯೋ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಈಗ ಪೈಪೋಟಿ ಯುಗದಲ್ಲಿ ಈಗ ಸಿರ್ಸಿಯಲ್ಲಿ ಸಾಕಷ್ಟು ಒಳ್ಳೆ ಕಲಾವಿದರಿದ್ದಾರೆ ನಿಮ್ಮಂಗೆ. ಈ ಗಣಪತಿ ಪೈಪೋಟಿ ನಡೀತಾ ಉಂಟು ಇಲ್ಲಿ?
ಪೈಪೋಟಿ ನಡೀತದೆ, ಆದ್ರೆ ನಾವು ಹೇಳಿದ್ವಲ್ಲ, ನಾವು ಮುಖ್ಯ ಪೈಪೋಟಿ ಕೊಡ್ತಾ ಇಲ್ಲ. ನಮ್ಮಲ್ಲಿ ವರ್ಷಕ್ಕೆ ಎಷ್ಟಾಗ್ತದೆ ಅಷ್ಟೇ ಗಣಪತಿನ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಈ ಮಣ್ಣೆಲ್ಲ ಹೆಂಗೆ ಅವೈಲಬಿಲಿಟಿ ಇದೆಯಾ ಮಣ್ಣಿಂದು, ಗಣಪತಿ ಮಣ್ಣಿಂದು?
ಅವೈಲಬಿಲಿಟಿ ಇದೆ, ಆದ್ರೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಅದರದ್ದು ಪ್ರತಿಯೊಂದರದ್ದು ಬೆಲೆ ಜಾಸ್ತಿ ಆಗ್ತಾ ಹೋಗ್ತದೆ ಅಷ್ಟೇ ಬಿಟ್ಟರೆ ಅವೈಲಬಿಲಿಟಿಗೆ ಏನು ತೊಂದರೆ ಇಲ್ಲ.
ಈಗ ಇಲ್ಲಿ ಗುಣಮಟ್ಟದ ಮಣ್ಣು ಎಲ್ಲಿ ಸಿಗುತ್ತೆ? ಅಂದ್ರೆ ಗಣಪತಿಗಾಗಿ ಎಲ್ಲಿ ಮಣ್ಣಿದೆ ನಮ್ಮ ಸಿರ್ಸಿ ಸುತ್ತಮುತ್ತ ಸಿಗುತ್ತೆ?
ಸಿರ್ಸಿ ಹತ್ರ ಇಲ್ಲಿ ಹೆಗ್ಗರಣೆ ಅಂತ ಇದೆ. ಅಲ್ಲಿಂದ ಹೆಚ್ಚು ಕಡಿಮೆ ಎಲ್ಲ ಕಡೆನೂ, ಅಂಕೋಲ, ಕಾರವಾರ ಎಲ್ಲ ಕಡೆನೂ ತಗೊಂಡು ಹೋಗ್ತಾರೆ. ಅಲ್ಲಿಂದ ನಾವು ಕೂಡ ಇಲ್ಲಿ ತರಿಸ್ತೇವೆ.
ಈ ನಿಮ್ಗೆ ಎಲ್ಲೆಲ್ಲಿಂದ ಬೇಡಿಕೆ ಇದೆ ನಿಮ್ಮ ಮೂರ್ತಿಗೆ?
ನಮಗೆ ಇಲ್ಲಿಂದ ಲಕ್ಷ್ಮೀಶ್ವರ, ಗದಗ, ಬನವಾಸಿ, ಈಗ ಸದ್ಯ ಮಾಡೋದು ಬನವಾಸಿ, ಲಕ್ಷ್ಮೇಶ್ವರ ಅಲ್ಲಿ ಮಾಡ್ತೇವೆ. ಪ್ರತಿ ವರ್ಷನೂ ಅಂದ್ರೆ ಈಗೇನು ಒಂದು 10-15 ವರ್ಷದಿಂದ ನಾವು ಏನು ಮಾಡ್ಕೊತ ಬರ್ತೀವಿ ಅಷ್ಟೇ ಗಣಪತಿನೇ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಈಗ ಇದನ್ನ ಗಣಪತಿ ಮೂರ್ತಿ ಹೊರತಾಗಿ ನೀವು ಮತ್ತೆ ಈ ಕಟ್ಟಿಗೆ ಗುಡಿಗಾರಿಕೆಯಲ್ಲಿ ಏನೇನು ಮಾಡ್ತೀರಿ? ಕಟ್ಟಿಗೆಯಲ್ಲಿ
ಕಟ್ಟಿಗೆಯಲ್ಲಿ ಗ್ರಾಮ ದೇವಿ ಮಾಡ್ತೇವೆ, ಮತ್ತೆ ತೇರು ಮಾಡ್ತೇವೆ, ಪಲ್ಲಕ್ಕಿ ಮಾಡ್ತೇವೆ, ಕಲ್ಲಲ್ಲಿ ವಿಗ್ರಹಗಳನ್ನ ಮಾಡ್ತೇವೆ, ಕಲ್ಲಿನ ದೇವಸ್ಥಾನಗಳನ್ನ ಕಟ್ತೇವೆ. ಎಲ್ಲ ಥರದ್ದು ಮಾದರಿಯಲ್ಲೂ ನಾವು ಕೆಲಸ ಮಾಡ್ತೀವಿ.
ಈ ಮೂರ್ತಿ ಶೈಲಿಯಲ್ಲಿ ಬದಲಾವಣೆ ಕೇಳ್ತಾರೆ ಗಣಪತಿ, ನಮ್ಮ ಹಾಗೆ ಆಗ್ಬೇಕು ಹೀಗೆ ಆಗ್ಬೇಕು.
ಹೌದೌದು, ಅವರದ್ದೇ
ಸಾರ್ವಜನಿಕ ಗಣಪತಿ.
ಅಂದ್ರೆ ಇವಾಗೆಲ್ಲ ಅವರೇ ಫೋಟೋಗಳನ್ನ ತಂದು ಕೊಡ್ತಾರೆ. ಆ ಥರ ಫೋಟೋದ್ದು ಏನು ಮಾದರಿ ಕೊಟ್ಟಿರ್ತಾರೆ ಅದ್ರ ಪ್ರಕಾರನೇ ನಾವು ಮಾಡ್ಕೊಡ್ತೇವೆ.
ಅಲ್ಲ, ಆ ಸಂದರ್ಭ ವೆರೈಟಿ ಅಂದ್ರೆ ದರದಲ್ಲೂ ಕೂಡ ಹೆಚ್ಚು ಕಡಿಮೆ ಆಗುತ್ತಾ?
ನಾವು ಕಾಮನ್ ಆಗಿ ಮಾಡೋ ಗಣಪತಿಗೂ ಫೋಟೋ ತಂದು ಕೊಟ್ಟು ಅವ್ರು ಕೇಳಿರೋ ಮಾದರಿಗೂ ವ್ಯತ್ಯಾಸ ಆಗ್ತದೆ. ಅಂದ್ರೆ ನಾವು ಅವರು ಖುಷಿಯಿಂದ ಮಾಡಿಸ್ಕೊಂಡು ಹೋಗ್ತಾರೆ, ನಮಗೂ ಅದ್ರ ತಕ್ಕಂಥ ಬೇಡಿಕೆ ಕೊಡ್ತಾರೆ.
ಕಲಿ ಪ್ರಭಾವದಿಂದ ನಾವು ಪಾರಾಗಬೇಕಾದರೆ ಮೊದಲು ಜಾಗೃತವಾಗಿರುವುದು ಅವಶ್ಯಕ. ಕಲಿಯುಗದಲ್ಲಿ ನಾವು ಪ್ರಜ್ಞಾವಂತರಾಗಿ ವರ್ತಿಸಬೇಕು. ಸಂಪತ್ತು, ಜೂಜು, ಪರಸ್ತ್ರೀ, ಲಂಪಟವಾದದ ಮದ್ಯಪಾನ ಕಲಿಪುರುಷನ ಆಧಿಪತ್ಯಕ್ಕೆ ಕಾರಣವಾಗಿ ಮನುಷ್ಯನಲ್ಲಿ ಮಾಯೆ ನಿರ್ಮಾಣವಾಗುತ್ತದೆ. ಆದ್ದರಿಂದ ಸೋದರರಲ್ಲಿ ಸಂಪತ್ತು, ತುಂಡು ಜಾಗಕ್ಕೆ ಕಲಹ, ಕೋರ್ಟ್ ಕಚೇರಿ ಹೊಡೆದಾಟ, ಕೊಲೆಗಳು ನಡೆಯುತ್ತವೆ. ಪ್ರಭಾವದಿಂದ ಪಾರಾಗಬೇಕೆಂದು ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ದೈವಜ್ಞ ಸಭಾಭವನದಲ್ಲಿ ನಡೆಯುತ್ತಿರುವ ಚಾತುರ್ಮಾಸ್ಯದ ವ್ರತಾಚರಣೆ ಪ್ರವಚನದಲ್ಲಿ ತಿಳಿಸಿದ್ದಾರೆ.
तो दुसरो कोणच न्ही, कलिपुरुषू तुगे आडे चलता आसतना तिगेले संपर्क उरचना म्हणजे बदल आमी ताका बंदीखान्या दवरला. अशें जावं न्हू, तुवें तिगे बद्दल चिंतन करनाका, तवळ कृष्णा सांगून सोडा, तिगे बद्दल विचार करनाका म्हणून. अशें जावं न्हू, तुगे वाटेन तूं वची म्हणून. धर्मराज धर्मराजाची तो सांगता आसा कसले उलोवन तिगेले बारीक शरीर पळयतना, तिगेले दयनीय शरीर पळयतना म्हाका दिसता आसा ताका बंदीखान्यान मुक्त करचें बरें म्हणून. ते कितें बंदीखान्यान घातला ताका मुक्त करचें बरें म्हणून म्हाका एक विशेष कसले मना एक भावना येता आसा, ताका कितें वाट आसली म्हूण.
तेन्ना नागराज हसता सांगता, पळय तेका बंदी तर मुक्त करता आमकां कोणाक इश्ट ना. जर तुगेले मनाक आसा म्हणल्यार आसतली हांव खंय ताका विरोध वतना कितें करता धर्मराज सांगता तो मागीर मागता आसा चित्त विशय विचारता आपल्याक आसलेली. प्रायशः आजी आमी थोडे जागे खातली, थोडे पयशे खातली, मारामारी करचे, कोर्टा वचचे, खुनी करचे तसले प्रसंग वरक्याक वता म्हणल्यार आसतली. हेचे प्रभाव कितके म्हण सांगलेली कलिपुरुषालो प्रभाव, कलिदेवालो प्रभाव म्हणजे आमी विसरचे ना. अशें जावं न्हू खंयचे संपत्त आमगे बापान की आपान की केलेले ते एक संपत्त खातरी, ते एक जागेची खातरी आमी कितले होराट करतात न्ही अवश्य आशिल्लें आमकां. आमी कडेन ताचे म्हणटात दोन तीन घर उरतात जाल्यार मूळ घराक सान जागे मेळटा. ते जागे सोद करून गेले तरी अर्द गुंटी बी येवच ना जाल्यार थंय जावपाच. म्हणजे हट्टाने कितें आमी विशेष असले एक खपापिकप करता आसाची ते कितले पर्यंत योग्य? कोण घेवका, कोण आवश्यकता आसा, कोणा संपत ना, कोणा त्रास आसा तो घेवन आराम जावंक पुरो. एक उदाहरण दाखयत न्ही आमी तसले भाव आमी भितर जीवन आमी प्रकट करीत न्ही आमी जाल्यार ना आमकां कोण कितें सांगून घरा भितर आमी तेंची जावपाक आसता. प्रायः ही एक कितें दुरंत आसा, हें दुरंत कली प्रभावान भितर जाता म्हणजे आमी विसरचे ना. एक काला भितर भाव भाव सुरू उरनाशिल्ले, आतां भाव हेब्बाव जावन खावच्या पडटा आसाची, म्हाका जावका म्हाका जावका म्हणून. खंयचे नमनीचें चिंतन, खंयचे विचित्र परिस्थितीक जीवन करता आसा म्हणजे थोडे विचार करूं गेल्यार खंय की आमी सगळे लोक कली प्रभावा भितर युक्त्यान आसाची म्हणजे आमकां अंदाजान अशें उरना.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.